Hi hello welcome back to cooks kitchen recipes. ಇವತ್ತು ನಾನು ಸ್ಪೆಷಲಾಗಿ ಒಂದು Evening snacks recipe ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪಬಹುದು. ಸೊ ಇವಾಗ ನೋಡಿದ್ರಲ್ಲ, ನಾನಿಲ್ಲಿ ನೇಂದ್ರ ಬಾಳೆಹಣ್ಣು ತೆಗೆದುಕೊಂಡಿದ್ದೀನಿ. ಇವಾಗ ಇದಕ್ಕೆ ನೇಂದ್ರ ಬಾಳೆಹಣ್ಣೇ ಆಗಬೇಕು, ಬೇರೆ ಬಾಳೆಹಣ್ಣಿನಿಂದ ಈ ರೆಸಿಪಿನ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆದ ಕಾರಣ ನಂತರ ಏನು ಗೊತ್ತಾ, ಈ ಬಾಳೆಹಣ್ಣಲ್ಲಿ ನಮಗೆ ಕಂಪ್ಲೀಟಾಗಿ ಹಣ್ಣಾಗುವ ಬಾಳೆಹಣ್ಣು ಇದೆಯಲ್ಲ, ಇದ್ರ ಕಪ್ ಕಂಪ್ಲೀಟಾಗಿ ಸಿಪ್ಪೆ ಫುಲ್ ಕಪ್ಪಾಗಿರ್ತದೆ. ಆವಾಗಲೇ ಇದು ನಮಗೆ ತಿನ್ನಲಿಕ್ಕೆ ಟೇಸ್ಟ್ ಆಗಿರುವಂಥದ್ದು. ಆದರೆ ಈ ರೆಸಿಪಿ ಮಾಡುವಾಗ ಜಾಸ್ತಿ ಹಣ್ಣಾಗಿರುವಂಥದ್ದು ಬೇಡ, ಈ ಥರ ಸ್ವಲ್ಪ ಸ್ವಲ್ಪ ಹಣ್ಣಾಗಿರ್ತದಲ್ಲ, ಈ ಥರ ಸಿಪ್ಪೆಯನ್ನು ಕಪ್ಪಾಗದೆ ಹಣ್ಣಾಗಿರ್ತದಲ್ಲ, ಆ ಥರ ಬಾಳೆಹಣ್ಣು ತೆಗೆದ್ರೆ ತುಂಬಾ ನಮಗೆ ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ಅಷ್ಟೇ. ಇವಾಗ ನೋಡಿದ್ರಲ್ಲ, ಇದರ ತುದಿ ಇದೆಯಲ್ಲ, ಇದನ್ನೆಲ್ಲ ಕಂಪ್ಲೀಟಾಗಿ ನಾವು ಈ ಥರ ಕಟ್ ಮಾಡ್ಕೋಬೇಕು. ನಂತರ ಇದನ್ನು ಸಿಪ್ಪೆ ಸಹಿತ ನಾವು ಇದನ್ನು ಕುಕ್ ಮಾಡಲಿಕ್ಕಿರುವಂಥದ್ದು. ಸೊ ನೋಡಿದ್ರಲ್ಲ, ಎಲ್ಲವನ್ನು ನಾನು ಒಂದೇ ರೀತಿ ಈ ರೀತಿ ಕಟ್ ಮಾಡಿ ತಂದಿದ್ದೇನೆ. ಇವಾಗ ಇದನ್ನು ನಾವು ಸ್ಟೀಮ್ ಮಾಡಲಿಕ್ಕೆ, ನಾವು ಇಡ್ಲಿ ಎಲ್ಲ ಮಾಡ್ತೀವಲ್ಲ ಆ ಪಾತ್ರೆಯಲ್ಲಿ ಸ್ಟೀಮ್ ಮಾಡಲಿಕ್ಕೆ ಹೀಗೆ ಇಟ್ಕೋಬೇಕು. ಸೊ ಇವಾಗ ನಾನು ಗ್ಯಾಸನ್ನು ಆನ್ ಮಾಡಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ಕುಕ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನೀವು ನಿಮ್ಮ ಹತ್ರ ಸಿಪ್ಪೆ ಕಪ್ಪಾಗಿರುವಂಥ ಹಣ್ಣಾಗಿರುವಂಥ ಬಾಳೆಹಣ್ಣು ಇದ್ದರೆ ಇದೆಯಲ್ಲ, ಅದು ನೀವು ಬೇಕಾದರೆ ಐದು ನಿಮಿಷ ಅದನ್ನು ಕುಕ್ ಮಾಡ್ಕೋಬಹುದು, ಜಾಸ್ತಿ ಅದನ್ನು ಕುಕ್ ಮಾಡಬಾರ್ದು. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ಹತ್ತು ನಿಮಿಷದ ನಂತರ ಕಂಪ್ಲೀಟಾಗಿ ನಮಗೆ ಕುಕ್ಕಾಗಿ ಸಿಕ್ಕಿದೆ. ಇವಾಗ ಇದರ ಸಿಪ್ಪೆಯನ್ನೆಲ್ಲ ತೆಗೆಯುವ, ತಣ್ಣಗೆ ಆದ ನಂತರವೇ ತೆಗೆಯಿರಿ, ಆಗ ಸ್ವಲ್ಪ ಈಸಿ ಆಗ್ತದೆ ನಿಮಗೆ ಕಟ್ ಮಾಡಲಿಕ್ಕೆ. ಇವಾಗ ಅದು ಕಂಪ್ಲೀಟಾಗಿ ಏನೂ ತಣ್ಣಗೆ ಆಗಲಿಲ್ಲ, ಆದರೂ ಸ್ವಲ್ಪ ತಣ್ಣಗೆ ಆಗಿದೆ. ಆದ ನಂತರ ಅದರ ಸಿಪ್ಪೆಯನ್ನು ತೆಗೆದು ನೋಡಿ, ಕುಕ್ಕಾದ ನಂತರ ಇದರ ಕಲರ್ ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿ ಕಂಪ್ಲೀಟಾಗಿ ಯೆಲ್ಲೋ ಕಲರ್ ಆಗಿದೆಯಲ್ಲ, ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಕ್ಕಿದೆ. ಇವಾಗ ಏನು ಗೊತ್ತಾ, ಇದರ ಮಿಡಲ್ ಪೋರ್ಷನ್ ಇದೆಯಲ್ಲ, ಇದರ ಬೀಜ, ಈ ಬಾಳೆಹಣ್ಣಿನ ಬೀಜ, ಇದನ್ನು ಈ ಇದಕ್ಕೆ ನಾವು ಹಾಕಲಿಕ್ಕಿಲ್ಲ, ಇದನ್ನು ತೆಗಿಬೇಕು. ಯಾಕಂದರೆ ಅದು ನೋಡಲಿಕ್ಕೆ ಸಹ ಚೆನ್ನಾಗಿರೋದಿಲ್ಲ, ತಿನ್ನಲಿಕ್ಕೆ ಸಹ ಅಷ್ಟು ಚೆನ್ನಾಗಿ ಸಿಗೋದಿಲ್ಲ ನಮಗೆ. ಆದ ಕಾರಣ ಇದರ ಮಿಡಲ್ ಪೋರ್ಷನ್ ಇದೆಯಲ್ಲ, ಇದನ್ನು ನಾವು ಈ ರೀತಿ ಕಟ್ ಮಾಡಿ ತೆಗಿಬೇಕು, ಅದನ್ನು ನಾವು ಹಾಕ್ಕೋಬಾರ್ದು. ಸೊ ನೋಡಿ, ಇದು ನಮಗೆ ಬೇಯಿಸಿದ ಕಾರಣ ಬೇಗನೆ ಕ್ವಿಕ್ಕಾಗಿ ಇದನ್ನು ನಮಗೆ ತೆಗಿಲಿಕ್ಕೆ ಈಸಿಯಾಗಿ ಬರ್ತದೆ. ಈ ಥರ ರೆಸಿಪಿಯೆಲ್ಲ ಮಾಡಿ ನೀವು ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಖುಷಿಪಟ್ಟು ಸಹ ಅವರು ತಿಂತಾರೆ. ಸೊ ನೋಡಿದ್ರಲ್ಲ, ಇವಾಗ ಈ ಥರ ಕ್ಲೀನ್ ಮಾಡಿದೆಯಲ್ಲ ನಾನು ಅದನ್ನು ಬೀಜ ಎಲ್ಲ ತೆಗೆದು, ಇವಾಗ ಎಲ್ಲವನ್ನು ಅದರ ಸಿಪ್ಪೆ ಎಲ್ಲ ತೆಗೆದು ಇವಾಗ ಇದನ್ನು ಒಟ್ಟಿಗೆ ಹಾಕಿ ಅದರ ಬೀಜವನ್ನೆಲ್ಲ ತೆಗೆದು ನಾವು ಒಂದು ಬೌಲ್ಗೆ ಇವಾಗ ಶಿಫ್ಟ್ ಮಾಡ್ಕೋಬೇಕು. ಸೊ ನೋಡಿ, ಇವಾಗ ನಾನಿಲ್ಲಿ ಒಂದು ಬೌಲ್ಗೆ ಹಾಕಿದ ನಂತರ ಈ ಥರ ಸ್ಮ್ಯಾಶರ್ ಇದ್ದರೆ ಇದನ್ನು ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದರಲ್ಲಿ ಗಂಟು ಗಂಟು ಏನೂ ಇರಬಾರ್ದು. ಒಂದು ವೇಳೆ ಸ್ಮ್ಯಾಶರ್ ಇಲ್ಲ ಅಂದರೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ, ಆದರೆ ಮಿಕ್ಸಿ ಜಾರಿಗೆ ಹಾಕಬಾರ್ದು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ಸ್ಮ್ಯಾಶ್ ಮಾಡಿದರೆ ಇದೆಯಲ್ಲ ನಮಗೆ ಪರ್ಫೆಕ್ಟಾಗಿ ಬರೋದಿಲ್ಲ. ಆದ ಕಾರಣ ಒಂದಾ ಸ್ಮ್ಯಾಶರ್ ಇಲ್ಲಾಂದರೆ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಹ ಇದು ನಮಗೆ ಮಿಕ್ಸ್ ಆಗಿ ಸಿಗ್ತದೆ. ಸೊ ಇದರಲ್ಲಿ ಯಾವುದೇ ಗಂಟು ಗಂಟು ಏನೂ ಇರಬಾರ್ದು. ನೋಡಿದ್ರಲ್ಲ, ಯಾವುದೇ ಗಂಟಿದ್ರೆ ಸಹ ನಮಗೆ ಇದು ಪರ್ಫೆಕ್ಟಾಗಿ ಬರೋದಿಲ್ಲ. ಚೆನ್ನಾಗಿ ಈ ರೀತಿ ನಾವು ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡ್ತೀವಲ್ಲ ಅದೇ ರೀತಿ ನೋಡಿ, ಈ ರೀತಿ ಹಿಟ್ಟು ರೀತಿ ಬರಬೇಕು. ಈ ಥರ ಉಂಡೆ ಕಟ್ಟಲಿಕ್ಕೆ ನಮಗೆ ಎಷ್ಟು ಈಸಿ ಆಗ್ತದೆ ಅಂತ ಹೇಳಿ ನೋಡಿ. ಇವಾಗ ಅದು ಬದಿಗಿರಲಿ, ನಾವು ಇದಕ್ಕೆ ಸ್ವೀಟ್ಗೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ಗೆ ನಾನಿಲ್ಲಿ ಎರಡು ಚಮಚ ಆಗುವಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ನೋಡಿ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಇವಾಗ ನಾವು ನಾನಿಲ್ಲಿ ಏನು ಗೊತ್ತಾ, ಈ ಕಪ್ಪಲ್ಲಿ ನೋಡಿ ಒಂದು ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು, ಅಂದರೆ ಒಂದು ಕಾಲು ಕಪ್ ಆಗುವಷ್ಟು ಶೇಂಗಾ ಬೀಜ ಇದೆಯಲ್ಲ, ಪಿಯಾನಟ್ ಇದೆಯಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಗೋಡಂಬಿ ಬೇಕಾದರೆ ಗೋಡಂಬಿನ ಹಾಕ್ಬೋದು. ಸೊ ನಾನಿಲ್ಲಿ ಆಲ್ರೆಡಿ ಫ್ರೈ ಮಾಡಿದ ಶೇಂಗಾ ಬೀಜ ಇದೆಯಲ್ಲ ಅದನ್ನೇ ಹಾಕಿರೋದ್ರಿಂದ ಜಾಸ್ತಿ ಇದನ್ನು ಫ್ರೈ ಮಾಡೋದಿಲ್ಲ, ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇದು ಫ್ರೈ ಮಾಡಿ ಆದ ನಂತರ ಇವಾಗ ಇದಕ್ಕೆ ನಾನು ಅದೇ ಸೇಮ್ ಕಪ್ಪಲ್ಲಿ ನೋಡಿ ಇದರಲ್ಲಿ ನಾನು ಇದಿದೆಯಲ್ಲ ಒಣದ್ರಾಕ್ಷಿ, ಬ್ರೌನ್ ಕಲರ್ ಒಣದ್ರಾಕ್ಷಿ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಅದು ಹಾಕಿದ ತಕ್ಷಣವೇ ಇದಕ್ಕೆ ನಾನು ಒಂದೂವರೆ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ, ಇಲ್ಲಿ ತೆಂಗಿನಕಾಯಿ ತುರಿ ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದು ಬೇಡ ಅಂದರೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ಳಿ. ಅಂದರೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ಸಾಕು. ನಾನಿಲ್ಲಿ ಇದಕ್ಕೆ ಅಲ್ಲದೆ ಬೇರೆ ಮತ್ತೊಂದು ರೆಸಿಪಿ ಮಾಡಲಿಕ್ಕೆ ಸಹ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿನೇ ಹಾಕಿದ್ದೀನಿ. ಯಾಕಂದರೆ ಇದೇ ಇದಿದೆಯಲ್ಲ sweet ಇದೆಯಲ್ಲ, sweet ಮಿಕ್ಸ್ ಇದೆಯಲ್ಲ, ಇದಂದಲೇ ನಾನು ಬೇರೆ ಒಂದು ರೆಸಿಪಿನ ಅದು ನಿಮಗೆ ನಾಳೆ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ನಂತರ ಏನು ಗೊತ್ತಾ, ಇದು ಕಲರ್ ಚೇಂಜಸ್ ಹಾಗೆ ಏನೂ ಆಗಲಿಕ್ಕಿಲ್ಲ, ಜಸ್ಟ್ ಇದರ ನೀರುಂಟಲ್ಲ ಕಂಪ್ಲೀಟಾಗಿ ಡ್ರೈ ಆದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಏನು ಮಾಡಬೇಕಂದ್ರೆ ಇದಕ್ಕೆ ನಾವು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಸೇಮ್ ಅದೇ ಕಪ್ಪಲ್ಲಿ ನಾನು ಒಂದು ಕಾಲು ಕಪ್ ಆಗುವಷ್ಟು ಅಷ್ಟೇ ಸಕ್ಕರೆನ ಹಾಕಿದ್ದೀನಿ. ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಹೆಲ್ದಿಯಾಗಿ ಬೇಕು ಅಂತ ಹೇಳಿದರೆ ನೀವು ಸಕ್ಕರೆ ಬದಲು ಬೆಲ್ಲವನ್ನು ಯೂಸ್ ಮಾಡ್ಕೋಬೋದು. ಬೆಲ್ಲ ಯೂಸ್ ಮಾಡೋದಾದರೆ ಡೈರೆಕ್ಟಾಗಿ ಪ್ಯಾನಲ್ಲಿ ಮೊದಲೇ ಬೆಲ್ಲವನ್ನು ಪಾಕ ಮಾಡಿಕೊಂಡು ನಂತರ ಡೈರೆಕ್ಟಾಗಿ ತೆಂಗಿನಕಾಯಿ ತುರಿನ ಅದಕ್ಕೆ ಹಾಕಿ ಈ ರೀತಿ ಮಿಕ್ಸ್ನ ರೆಡಿ ಮಾಡ್ಕೋಬೋದು. ಆದರೆ ನಾವು ಸಕ್ಕರೆ ಹಾಕುವಾಗ ಸ್ಟಾರ್ಟಿಂಗಲ್ಲಿ ಸಕ್ಕರೆ ಹಾಕಬಾರ್ದು, ಯಾಕಂದರೆ ಸಕ್ಕರೆ ಬೇಗನೆ ಹಾಕಿದರೆ ನಮಗೆ ಕ್ಯಾರಮಲ್ ಆಗಿ ಸಿಗ್ತದಲ್ಲ. ಸೊ ಆದ ಕಾರಣ ಈ ರೀತಿ ಮಿಕ್ಸ್ ಮಾಡುವಾಗ ಎಲ್ಲ ತೆಂಗಿನಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಕೊನೆಗೆ ನಾವು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿ, ಕೊನೆಗೆ ಸಕ್ಕರೆ ಹಾಕಿದ ನಂತರ ಸಕ್ಕರೆ ಕರಗೋ ತನಕ ನಾವು ವೆಯ್ಟ್ ಮಾಡ್ಕೋಬಾರ್ದು. ಸೊ ಸ್ವಲ್ಪ ಸಕ್ಕರೆ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ತಲೇ ಇರಿ. ಇವಾಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಆದ ನಂತರ ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ತೇನೆ ಇದ್ದೀನಿ, ಯಾಕಂದರೆ ತವ ತುಂಬ ಬಿಸಿ ಇದೆಯಲ್ಲ ಅದಕ್ಕೋಸ್ಕರ. ಸೊ ಇವಾಗ ನೋಡಿ, ಇಲ್ಲಿ ಮಸಾಲ ಸಹ ರೆಡಿಯಾಗಿದೆ. ಇಲ್ಲಿ ನಾವು ಆವಾಗ ತೆಗೆದಿಟ್ಕೊಂಡಂತಹ ಮಿಕ್ಸ್ ಇದೆಯಲ್ಲ, ಬನಾನ ಸ್ಮ್ಯಾಶ್ ಮಾಡಿದಂತೂ ಅದು ಸಹ ರೆಡಿ ಇದೆ. ಇವಾಗ ಬೇಕಂದರೆ ಕೈಗೆ ಅಂಟ್ಕೊಳ್ತದೆ ಅಂತ ಹೇಳಿದರೆ ಸ್ವಲ್ಪ ಕೈಗೆ ತುಪ್ಪ ಅಥವಾ ಎಣ್ಣೆಯನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಈ ಥರ ಬಾಲ್ ಶೇಪಲ್ಲಿ ನೋಡಿ, ಈ ಥರ ಮಾಡಿ ಆದ ನಂತರ ಈ ಥರ ಪ್ರೆಸ್ ಮಾಡ್ಕೋಬೇಕು. ನಾನು ವೀಡಿಯೋದಲ್ಲಿ ಯಾವ ಥರ ಹೇಳ್ತಾ ಇದ್ದೀನಿ ನೋಡಿ, ಅದೇ ಥರ ಫಾಲೋ ಮಾಡ್ಕೊಂಬನ್ನಿ. ಸೊ ಈ ಥರ ಮಾಡಿಕೊಂಡು ಇವಾಗ ನಮಗೆ ಇದು ತುಂಬಾ ಈಸಿಯಾಗಿ ಆಗ್ತದೆ, ಮಾಡಲಿಕ್ಕೇನು ಕಷ್ಟನೇ ಇಲ್ಲ. ಸೊ ಇವಾಗ ನಾವು ಆವಾಗ ಮಿಕ್ಸ್ ಮಾಡಿದ್ವಿ ಅಲ್ಲ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಂತರ ಸ್ವಲ್ಪ ಈ ರೀತಿ ನೋಡಿ, ಅದರ ಸೈಡಿಗೆಲ್ಲ ಬರಬಾರ್ದು, ಮಿಡಲ್ಗೆ ಹಾಕಿ ಸ್ವಲ್ಪ ಈ ಥರ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಏನು ಗೊತ್ತಾ, ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಈ ಥರ ಪ್ರೆಸ್ ಮಾಡಿ ಇದರ ತುದಿ ಇದೆಯಲ್ಲ ಈ ಥರ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಈ ಥರ ಮಾಡಿದರೆ ತುಂಬಾ ಈಸಿಯಾಗಿ ನಮಗೆ ಶೇಪ್ ಸಹ ಸಿಗ್ತದೆ. ಇದು ಈ ಶೇಪಲ್ಲೇ ನೋಡಲಿಕ್ಕೆ ತುಂಬಾ ಚೆಂದ, ಅಥವಾ ನಿಮಗೆ ಬಾಲ್ ಶೇಪಲ್ಲೇ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು, ಇದೇ ಶೇಪಲ್ಲಿ ಮಾಡ್ಕೋಬೇಕಂತ ಏನಿಲ್ಲ. ಸೊ ನೋಡಿದ್ರಲ್ಲ, ಈ ಥರ ಸ್ಲೋಲಿಯಾಗಿ ನಾವು ಈ ಥರ ಮಾಡಿದರೆ ನಮಗೆ ಪರ್ಫೆಕ್ಟಾಗಿ ಬರ್ತದೆ. ತುಂಬ ಜಾಸ್ತಿ ಕೆಲಸನೇ ಇಲ್ಲ ಮಾಡಲಿಕ್ಕೆ. ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸುವಾಗ ಲೆಂತಿ ಆಯಿತಲ್ಲದೆ ಇದು ಮಾಡಲಿಕ್ಕೆ ತುಂಬಾ ಈಸಿ, ಮಾಡಲಿಕ್ಕೆ ನೋಡ್ಕೋಬೋದು. ಸೊ ನೋಡಿದ್ರಲ್ಲ, ಇವಾಗ ಇದನ್ನು ನೆಕ್ಸ್ಟ್ ಫ್ರೈ ಮಾಡಲಿಕ್ಕಿದೆ. ಅದು ಯಾವ ಥರ ಅಂತ ಹೇಳಿ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನೋಡಿ, ಒಂದಂತೂ ರೆಡಿ ಆಯ್ತಲ್ಲ. ಇವಾಗ ನಾವು ಇದೇ ರೀತಿ ಮತ್ತೊಂದನ್ನು ಎಲ್ಲವನ್ನು ಸಹ ರೆಡಿ ಮಾಡ್ಕೋಬೇಕು. ನಾನು ನಿಮಗೆ ಮತ್ತೊಂದನ್ನು ಸಹ ನೋಡಿ ರೆಡಿ ಮಾಡಿ ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಈ ಥರ ನಿಮಗೆ ಅಷ್ಟು ದೊಡ್ಡ ಸೈಜಲ್ಲಿ ಬೇಡ ಅಂದರೆ ಸ್ವಲ್ಪ ಬಾಲ್ನ ಈ ಥರ ಚಿಕ್ಕ ಸೈಜಲ್ಲಿ ತೆಗಿಬೇಕು. ಚಿಕ್ಕ ಸೈಜಲ್ಲಿ ತೆಗೆದು ಈ ಥರ ಬಾಲ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕು. ಒಂದು ವೇಳೆ ನಿಮಗೆ ಕೈಗೆ ಅಂಟ್ಕೊಳ್ತಾ ಇದೆಯಾ ಅಂತ ಹೇಳಿದರೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡು ನಂತರ ಇಲ್ಲಿ ನಾವು ಒಂದು ಚಮಚ ಆಗುವಷ್ಟು ಈ ಮಿಕ್ಸ್ ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ಕೋಬೇಕು. ನೋಡಿ, ನಾನು ವಿಡಿಯೋದಲ್ಲಿ ಯಾವ ಥರ ತೋರಿಸ್ತೀನಿ ಅದೇ ರೀತಿ ಫಾಲೋ ಮಾಡ್ಕೊಂಡು ಬನ್ನಿ. ಸೊ ನಂತರ ಏನು ಗೊತ್ತಾ, ನಾವು ತುಂಬಾ ಹಣ್ಣಾಗಿರೋ ಬಾಳೆಹಣ್ಣು ತೆಗೆದರೆ ಈ ಥರ ನಮಗೆ ಅದನ್ನು ಮಗುಚ್ಲಿಕ್ಕೆ ಎಲ್ಲ ಇದೆಯಲ್ಲ ತುಂಬಾ ಸ್ವಲ್ಪ ಕಷ್ಟ ಆಗ್ತದೆ. ತುಂಬ ಅಂತ ಏನಿಲ್ಲ, ಸ್ವಲ್ಪ ಮಗುಚ್ಲಿಕ್ಕೆ ಈ ಥರ ಫೋಲ್ಡ್ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ಅಷ್ಟೇ. ನೋಡಿ, ಇವಾಗ ಈ ಥರ ಫೋಲ್ಡ್ ಮಾಡಿದ್ವಿ ಅಲ್ಲ, ಫೋಲ್ಡ್ ಮಾಡಿ ಆದ ನಂತರ ಇದನ್ನು ನಾವು ಕೈಯಲ್ಲಿ ರೌಂಡ್ ಶೇಪಾಗಿ ಇದನ್ನು ಈ ರೀತಿ ತಿರುಗಿಸಬೇಕು. ಆವಾಗ ನಮಗೆ ತುಂಬಾ ಈಸಿಯಾಗಿ ಬರ್ತದೆ. ನೋಡಿ, ಜಾಸ್ತಿ ಇದಕ್ಕೆ ಬಲ ಹಾಕಿ ಪ್ರೆಸ್ ಮಾಡ್ಕೋಬಾರ್ದು. ಸೊ ನೋಡಿದ್ರಲ್ಲ ಈ ರೀತಿ. ಇವಾಗ ನೋಡಿ ಏನು ಗೊತ್ತಾ, ಇದರಲ್ಲಿ ನಾವು ಈ ರೀತಿ ತಿರುಗಿಸುವಾಗ ಏನಂದರೆ ಈ ಪೋರ್ಷನ್ ಇದೆಯಲ್ಲ ಕೈಯ ಈ ಪೋರ್ಷನ್ಗೆ ನಾವು ಈ ಥರ ಮಾಡಿ ಪ್ರೆಸ್ ಮಾಡಿದರೆ ಆಯಿತು. ಆವಾಗ ನಮಗೆ ಈ ಶೇಪಲ್ಲಿ ತುಂಬಾ ಈಸಿಯಾಗಿ ಸಿಗ್ತದೆ. ಸೊ ನೋಡಿದ್ರಲ್ಲ, ಇದು ಸಹ ರೆಡಿಯಾಗಿ ಆಯಿತು. ಇವಾಗ ಎಲ್ಲವನ್ನು ನಾನು ಇದೇ ರೀತಿ ನಿಮಗೆ ರೆಡಿ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಎಲ್ಲವೂ ರೆಡಿ ಮಾಡಿ ಆಯ್ತಲ್ಲ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಫ್ರೈ ಮಾಡಿದರೆ ಸಾಕು. ಉಳಿದದನ್ನು ನೀವು ಫ್ರಿಜ್ಜಲ್ಲಿ ಇಟ್ಟು ನಿಮಗೆ ಯಾವಾಗ ಬೇಕೋ ಆವಾಗ ನಾವು ಫ್ರೈ ಮಾಡಿದ್ದನ್ನು ಸರ್ವ್ ಮಾಡ್ಕೋಬೋದು. ಸೊ ನಾನು ಆವಾಗ ಹೇಳಿದೆ ಅಲ್ಲ, ನನಗೆ ಉಳಿದ ಈ ಮಿಕ್ಸ್ ಇದೆಯಲ್ಲ ಇದರಲ್ಲಿ ಬೇರೆ ಒಂದು ರೆಸಿಪಿನ ಮಾಡಲಿಕ್ಕಿದೆ ಅಂತ ಹೇಳಿ. ನಿಮಗೆ ನನಗೆ ಟೋಟಲಾಗಿ ಇದರಲ್ಲಿ ಹನ್ನೊಂದು ಸಾರಿ ಹದಿಮೂರು ಸ್ನ್ಯಾಕ್ಸ್ ರೆಡಿಯಾಗಿ ಸಿಕ್ಕಿದೆ. ಟೋಟಲಾಗಿ ಒಂದೂವರೆ ಕಪ್ಪು ತೆಂಗಿನಕಾಯಿ ತುರಿಯಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಇವಾಗ ಇದನ್ನು ಯಾವ ರೀತಿ ಫ್ರೈ ಮಾಡೋದಂತ ಹೇಳಿದರೆ, ನಾನಿವಾಗ ಅದೇ ಪ್ಯಾನಲ್ಲಿ ಎರಡು ಚಮಚ ಆಗುವಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಎಣ್ಣೆಗೆ ಹಾಕಿ ಕೆಲವರು ಫ್ರೈ ಮಾಡ್ತಾರೆ. ಆ ಥರ ಏನು ಮಾಡಬೇಕಂತ ಇಲ್ಲ. ಇಲ್ಲಿ ತುಪ್ಪದ ಬದಲು ಎಣ್ಣೆನ ಯೂಸ್ ಮಾಡ್ಕೋಬೋದು. ಎರಡು ಎರಡೇ ಎರಡು ಚಮಚ ಎಣ್ಣೆ ಇದ್ದರೆ ಅಥವಾ ತುಪ್ಪ ಇದ್ದರೆ ಸಾಕು. ಇವಾಗ ನಾವು ರೆಡಿ ಮಾಡಿಕೊಂಡಂತಹ ಇದಿದೆಯಲ್ಲ, ಅದನ್ನು ಇದಕ್ಕೆ ಹಾಕಿ ನಾವು ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಎರಡು ಬದಿ ಸಹ ಮಗುಚಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ತುಪ್ಪದ ಬದಲು ಎಣ್ಣೆ ಸಹ ಯೂಸ್ ಮಾಡ್ಕೋಬೋದು ಅಥವಾ ಬಟರ್ ಸಹ ನಾವು ಯೂಸ್ ಮಾಡ್ಕೋಬೋದು. ಆದರೆ ತುಪ್ಪದಲ್ಲಿ ಫ್ರೈ ಮಾಡಿದರೆ ಸ್ವಲ್ಪ ಚೆನ್ನಾಗಿರ್ತದೆ, ಟೇಸ್ಟಿ ಒಳ್ಳೆಯದಾಗಿರ್ತದೆ ಅಂತ ಹೇಳಿ ಅಷ್ಟೇ. ಜಾಸ್ತಿ ಎಣ್ಣೆಗೆ ಹಾಕಿ ಸಹ ಕೆಲವರು ಫ್ರೈ ಮಾಡ್ತಾರೆ, ಅದರ ಅವ ಅವಶ್ಯಕತೆ ಏನೂ ಇಲ್ಲ. ಈ ಥರ ಸ್ವಲ್ಪ ಈ ಥರ ಎಣ್ಣೆಯಲ್ಲಿ ಹಾಕಿ ಸಹ ನಾವು ಎರಡು ಬದಿ ಚೆನ್ನಾಗಿ ಕಲರ್ ಚೇಂಜಸ್ ಆಗುವ ತನಕ ನಾವು ಇದನ್ನು ಕುಕ್ ಮಾಡಿದರೆ ಸಾಕು. ನೋಡಿ, ಸ್ವಲ್ಪ ಹೊತ್ತಲ್ಲೇ ಒಂದು ನಿಮಿಷ ಆದ ನಂತರ ಇದರ ಕಲರ್ ಸ್ವಲ್ಪ ಚೇಂಜಸ್ ಆಗ್ತಾ ಬರ್ತಾ ಇದೆ, ನೋಡಿದ್ರಲ್ಲ. ಆವಾಗ ಇದನ್ನು ಮಗುಚಿ ಹಾಕಬೇಕು. ನೋಡಿ, ಒಂದು ಬದಿ ಸ್ವಲ್ಪ ಕಲರ್ ಚೇಂಜಸ್ ಆಗಿದೆಲ್ಲ, ಸೊ ಎರಡು ಬದಿ ಸ್ವಲ್ಪ ಡಾರ್ಕ್ ಕಲರ್ ಆಗುವ ಹಾಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು ಎರಡು ಬದಿ ಸಹ. ಇವಾಗ ನಿಮಗೆ ಸ್ವಲ್ಪ ಕಲರ್ ಚೇಂಜಸ್ ಆಗಿದ್ದು ಕಾಣ್ಬೋದು. ಸೊ ನಾನಿವಾಗ ಏನು ಮಾಡ್ತೇನೆ ಅಂತ ಹೇಳಿದರೆ, ಎಲ್ಲವನ್ನು ಫ್ರೈ ಮಾಡಿಕೊಂಡು ಅಂದರೆ ಕಂಪ್ಲೀಟಾಗಿ ಡಾರ್ಕ್ ಕಲರ್ ಆಗುವ ತನಕ, ಅಂದರೆ ಗೋಲ್ಡನ್ ಕಲರ್ ಆಗಬೇಕು ನಮಗೆ, ಅಷ್ಟೇ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಇವಾಗ ಇದು ಫ್ರೈ ಆಗ್ತಾ ಇದೆಯಲ್ಲ, ನಿಮಗೆ ಇವಾಗ ಕಾಣ್ಬೋದು. ನಾನು ಝೂಮ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಎಷ್ಟು ಫ್ರೈ ಮಾಡಿ ಆದ ನಂತರ ಕಲರ್ ಚೇಂಜಸ್ ಆಗ್ತದೆ ಅಂತ ಹೇಳಿದರೆ. ಅಂದರೆ ಇದು ಬೇಗನೆ ನಿಮಗೆ ಕುಕ್ಕಾಗಿ ಸಿಗ್ತದೆ, ಎರಡು ನಿಮಿಷದಲ್ಲಿ ಕಂಪ್ಲೀಟಾಗಿ ಕುಕ್ಕಾಗಿ ಸಿಗ್ತದೆ. ಸೊ ಎರಡು ಬದಿ ಸಹ ನಮಗೆ ಫ್ರೈ ಆಗಿದೆಲ್ಲ. ಸೊ ಇದನ್ನು ಕಂಪ್ಲೀಟಾಗಿ ಮತ್ತೆ ನಾವು ಇದನ್ನು ಮಗುಚಿ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಸೊ ನಾನು ಎರಡು ಮೂರು ಸಲ ಇದನ್ನು ನಾನು ಈ ರೀತಿ ಫ್ರೈ ಮಾಡಿದ್ದೀನಿ. ಸೊ ಈ ಥರ ನಮಗೆ ಫ್ರೈ ಆಗಬೇಕು, ಕಂಪ್ಲೀಟಾಗಿ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಈ ಥರ ಫ್ರೈ ಆಗಿ ಸಿಗಬೇಕು. ಸೊ ಇಷ್ಟೇ ಇರೋದು ಮಾಡಲಿಕ್ಕೆ ತುಂಬಾ ಸುಲಭವಾಗಿ ಈ ರೆಸಿಪಿನ ನಾವು ಮಾಡ್ಕೋಬೋದು. ಇವಾಗ ಇದು ರೆಡಿಯಾಗಿ ಸಿಕ್ಕಿದೆ. ಇದು ಬಿಸಿ ಇರುವಾಗಲೂ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ, ತಣ್ಣಗೆ ಆದ ನಂತರ ಸಹ ತಿನ್ನಲಿಕ್ಕೆ ಇದು ತುಂಬಾ ಚೆನ್ನಾಗಿರ್ತದೆ. ಆಗ ನಾನು ಎಲ್ಲವನ್ನು ಇದನ್ನು ಫ್ರೈ ಮಾಡಲಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಮಾತ್ರ ಫ್ರೈ ಮಾಡ್ಕೋಬೋದು. ನಂತರ ಈ ಥರ ಕಂಟೈನರ್ಗೆ ಹಾಕಿ ನಾವು ಫ್ರಿಜ್ಜಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೋದು. ನಮಗೆ ಯಾವಾಗ ಬೇಕು ಆವಾಗ ಇದನ್ನು ತೆಗೆದು ನಾವು ಫ್ರೈ ಮಾಡಿಕೊಂಡು ತಿನ್ಕೋಬೋದು. ಸೊ ನೋಡಿದ್ರಲ್ಲ, ಇವತ್ತಿನ ಈ sweet snacks recipe ಮಾಡಲಿಕ್ಕೆ ಅಂತೂ ತುಂಬಾ ಸುಲಭ ಹಾಗೂ ತಿನ್ನಲಿಕ್ಕೆ ಅಷ್ಟೊಂದು ಮಸ್ಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತದೆ ಈ ಸ್ನ್ಯಾಕ್ಸ್. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ಖುಷಿಪಟ್ಟು ತಿಂತಾರೆ. ಸೊ ನಿಮಗೆ ನಾನು ವಿಡಿಯೋ ಕೊನೆಯಲ್ಲಿ ಇವಾಗ ತೋರಿಸ್ತೀನಿ ಯಾವ ಥರ ಇದೆಯಾ ಅಂತ ಹೇಳಿ, ಇದು ತಿನ್ನಲಿಕ್ಕೆ ಯಾವ ಥರ ಇದೆಯಾ ಅಂತ ಹೇಳಿ. ತುಂಬಾ ಸಾಫ್ಟಾಗಿದೆ, ತಿನ್ನಲಿಕ್ಕೆ ಸಹ ಅಷ್ಟೇ ಅಷ್ಟೊಂದು ರುಚಿಯಾಗಿದೆ. ಮಸ್ಟಾಗಿ ನೀವು ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಸಹ ಈ sweet recipe ಇದೆಯಲ್ಲ, banana recipe, ಇದನ್ನು ಇಷ್ಟಪಟ್ಟು ತಿಂತಾರೆ ಮಕ್ಕಳು ಸಹ. ಈ ಥರ ಮಾಡಿಕೊಟ್ರೆ ಬಾಳೆಹಣ್ಣು ತಿನ್ನದವರು ಸಹ ಇದನ್ನು ತಿಂತಾರೆ, ಅಷ್ಟೊಂದು ಚೆನ್ನಾಗಿರ್ತದೆ ಇದು. ಸೊ ಇದಾಗಿತ್ತು ಇವತ್ತಿನ recipe. ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನೆಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ತಲುಪ್ಬೋದು.